ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ನಾವು ಎಸ್ ಎಸ್ ಎಲ್ ಸಿಯಲ್ಲಿ ವಿಜ್ಞಾನ ವಿಷಯದಲ್ಲಿ ಸರಣಿ ಪೂರ್ವ ಸಿದ್ಧತೆ, ರಾಜ್ಯ ಮಟ್ಟದ ಪೂರ್ವ ಸಿದ್ಧತೆ ಹಾಗೂ ವಾರ್ಷಿಕ ಪರೀಕ್ಷೆಗಳಲ್ಲಿ ಇವತ್ತು ರಸಾಯನ ವಿಜ್ಞಾನ ಮತ್ತು ಜೀವ ವಿಜ್ಞಾನದಲ್ಲಿ ಬರ್ತಕ್ಕಂಥ ಪದೇ ಪದೇ ಪ್ರಶ್ನೆಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ನೋಡೋಣ. ಆಲ್ರೆಡಿ ನಾನು ಫಿಸಿಕ್ಸಲ್ಲಿ ಈ ವಿಡಿಯೋವನ್ನು ಕವರ್ ಮಾಡಿದ್ದೆ. ಇವತ್ತು ಒಂದೇ ವಿಡಿಯೋದಲ್ಲಿ ಕೆಮಿಸ್ಟ್ರಿ ಮತ್ತು ಬಯಾಲಜಿಯನ್ನು ಒಟ್ಟಿಗೆ ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನನ್ನು ಕೊಡ್ತೀನಿ. ಇಷ್ಟು ಹೇಳಿದರೆ ಮೇನ್ ಕ್ವಶನ್ ಏನು ಬರ್ತಾವ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಇಷ್ಟು ನೀವು ಕಲಿತುಕೊಂಡು ಹೋಗಲೇಬೇಕು. ಸೊ ಫಸ್ಟಿಗೆ ನೋಡೋಣ, ಕೆಮಿಸ್ಟ್ರಿ ಮತ್ತು ಬಯೋ ಎರಡೂ ಕೂಡ್ಸಿನೇ ಹೇಳ್ತೀನಿ, ಅದನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಡ್ರಿ. ಪ್ರಶ್ನೆ ಇತ್ತು, two A G C L is gives to it gives to two A G plus C L two. ಇದು ಯಾವ ವಿಧದ ರಾಸಾಯನಿಕ ಕ್ರಿಯೆ ಕೇಳಿದರೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಚಿತ್ರ ಕೊಟ್ಟಿದ್ದಾರೆ, ಇಲ್ಲಿ ಯಾವ ರಾಸಾಯನಿಕ ಕ್ರಿಯೆ ನಡೀತಾ ಇದೆ, ಈ ಕ್ರಿಯೆ ಹೀಗೆ ಕರಲಿಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಮುಂದೆ ಬಿಸಿ ಮಾಡೋದ್ರಿಂದ ಎಕ್ಸ್ ಎಂಬ ಸಂಯುಕ್ತ ವೈ ಎಂಬ ಕಂದು ಹೊಗೆಯನ್ನು ಹಾಗೂ ಇತರ ಉತ್ಪನ್ನಗಳನ್ನು ಉಂಟು ಮಾಡ್ತದೆ. ಎಕ್ಸ್ ವೈ ಇವೆರಡನ್ನ ಹೆಸರಿಸಬೇಕು. ಇದು ಯಾವ ರೀತಿಯ ರಾಸಾಯನಿಕ ಕ್ರಿಯೆ ಅನ್ನೋದನ್ನು ನಿಮ್ಮ ಉತ್ತರವನ್ನು ಬರಲಿಕ್ಕೆ ಅಪ್ಲೈಡ್ ಕ್ವಶನ್ಸ್ ಇದೆ. ಇದೇ ಥರದ ಕ್ವಶನ್ಸ್ಗಳು ಬರ್ತಾವೆ. ನೀರಿನ ವಿದ್ಯುತ್ ವಿಭಜನೆ ತೋರಿಸುವ ಚಿತ್ರ ಬಿಡಿಸಬೇಕು. ಇಲ್ಲಿ ಎ ಎಕ್ಸ್ ಎಂಬ ಸಂಯುಕ್ತ ಜೀವಕೋಶವನ್ನು ಆಮ್ಲಜನಕದೊಂದಿಗೆ ವರ್ತಿಸಿ ಶಕ್ತಿಯನ್ನು ಬಿಡುಗಡೆ ಮಾಡ್ತದೆ. ಇದು ಯಾವ ವಿಧದ ರಾಸಾಯನಿಕ ಕ್ರಿಯೆ? ನಿಮ್ಮ ಉತ್ತರಕ್ಕೆ ಸಮರ್ಥನೆಯನ್ನು ಕೊಡಿ. ಎ ಎಂಬ ರಿಬ್ಬನ್ನನ್ನು ಉರಿಸಿದಾಗ ಬಿ ಎಂಬ ಬಿಳಿ ಪೌಡರ್ ಉಂಟಾಗ್ತದೆ. ಈ ಕ್ರಿಯೆ ನಾಲ್ಕು ವಿಧದ ರಾಸಾಯನಿಕ ಕ್ರಿಯೆಗಳಿಗೆ ಉದಾಹರಣೆ. ಸೊ ಅವುಗಳನ್ನು ಹೆಸರಿಸ್ರಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್, ಝಡ್ ಎಂಬ ಸಂಯುಕ್ತದ ವಿಭಜನೆಯಿಂದ ಡಬ್ಲ್ಯೂ ಎಂಬ ಉತ್ಪನ್ನ ಉಂಟಾಗುತ್ತದೆ. ಈ ಉತ್ಪನ್ನವನ್ನು ಸಿಮೆಂಟ್ ತಯಾರಿಕೆಯಲ್ಲಿ ಬಳಸ್ತಾರೆ. ಝಡ್ ಮತ್ತು ಡಬ್ಲ್ಯೂ ಅನ್ನ ಹೆಸರಿಸ್ರಿ. ಫೋರ್ ಮಾರ್ಕ್ಸ್ ಕ್ವಶನ್ ಅಲ್ಲಿ ಕೇಳಿದರೆ ಅಂತರುಷ್ಣಕ ಕ್ರಿಯೆ ಮತ್ತು ಬಹಿರುಷ್ಣಕ ಕ್ರಿಯೆ ಅಂದ್ರೆ ಏನು, ಉದಾಹರಣೆ ಕೊಡಿ. ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳು ಯಾವ ವಿಧದ್ದು ಅಂತ ಕೇಳಿದ್ದಾರೆ. ಅದರಲ್ಲಿ ಈ ಬೇರಿಯಂ ಕ್ಲೋರೈಡ್ ದ್ರಾವಣವನ್ನ ಸೋಡಿಯಂ ಸಲ್ಫೇಟ್ನೊಂದಿಗೆ ಸೇರಿಸಿದಾಗ ಬಿಳಿ ಬಣ್ಣದ ಉತ್ಪನ್ನ ಉಂಟಾಗ್ತದೆ. ಮತ್ತೆ ಸುಟ್ಟ ಸುಣ್ಣ ನೀರಿನೊಂದಿಗೆ ವೇಗವಾಗಿ ವರ್ತಿಸಿ ಅರಳಿದ ಸುಣ್ಣವನ್ನು ಉಂಟು ಮಾಡ್ತದೆ. ಇದರ ರಾಸಾಯನಿಕ ಕ್ರಿಯೆ ಯಾವ ಪ್ರಕಾರ ಅಂತ ಬರೀರಿ. ಇನ್ನು ಬಯೋಗೆ ಬರ್ತೀನಿ. ಸೊ ಇದರಲ್ಲಿ ಕೇಳಿದರೆ ನಮ್ಮ ಜಠರದಲ್ಲಿರುವ ಎಚ್ ಸಿ ಎಲ್ ಆಮ್ಲ ಏನು ಕೆಲಸ ಮಾಡ್ತದೆ. ಮುಂದೆ ಹೆಚ್ಚಿನ ದೈಹಿಕ ಚಟುವಟಿಕೆಗಳಿಗೆ ನಡೆಸಿದಾಗ ಒಮ್ಮೊಮ್ಮೆ ಸ್ನಾಯು ಸೆಳೆತ ಬರ್ತದೆ, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಟೂ ಮಾರ್ಕ್ಸಲ್ಲಿ ನಮ್ಮ ಶ್ವಾಸಕೋಶದ ಗಾಡಿ ಗಾಳಿಗೂಡುಗಳಿಗೂ ಮತ್ತು ಮೂತ್ರಕೋಶದ ನೆಫ್ರಾನ್ಗಳ ರಚನೆ ಮತ್ತು ಕಾರ್ಯದ ಆಧಾರದ ಮೇಲೆ ಹೋಲಿಕೆ ಮಾಡಲಿಕ್ಕೆ ನಿಮಗೆ ಕೇಳಿದ್ದಾರೆ. ತ್ರೀ ಮಾರ್ಕ್ಸಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂದರೆ ಏನು, ಈ ಪ್ರಕ್ರಿಯೆ ನಡೆಯುವಾಗ ಉಂಟಾಗುವ ಪ್ರಮುಖ ಘಟನೆಗಳನ್ನು ಬರೀಬೇಕು. ಮುಂದೆ ಚಿತ್ರ ಕೊಟ್ಟಿದ್ದಾರೆ, ಇದರಲ್ಲಿ ಎ ಯಾವುದು, ಎಸ್ ಮತ್ತು ಬಿ ಯಾವುದು, ಇದರ ಹೆಸರು ಬರೆದು ಇದರ ಕಾರ್ಯಗಳನ್ನು ಕೇಳಿದರೆ ಇದೇ ಥರದ ಪ್ರಶ್ನೆಗಳು ಬರ್ತವೆ, ನೆನಪಿರಲಿ. ಫೋರ್ ಮಾರ್ಕ್ಸಲ್ಲಿ ಮಾನವನ ಹೃದಯದ ಅಂದವಾದ ಚಿತ್ರ ಬಿಡಿಸ್ರಿ. ಅದರಲ್ಲಿ ಹೃದಯದಿಂದ ರಕ್ತ ಕೊಂಡೊಯ್ಯುವ ರಕ್ತನಾಳ, ಹೃದಯವನ್ನು ಎರಡು ಭಾಗಗಳನ್ನಾಗಿ ಪ್ರತ್ಯೇಕಿಸುವ ಸ್ನಾಯುಕ ಭಿತ್ತಿಯನ್ನು ಗುರುತಿಸ್ರಿ ಅಂತ ಕೇಳಿದರೆ ಇದು ಇಂಪಾರ್ಟೆಂಟ್ ಇತ್ತು. ಈ ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥ ಕೆಮಿಸ್ಟ್ರಿ ಕ್ವಶನ್ ಅಂದರೆ ಈ ಕೆಳಗಿನ ಯಾವ ಆಮ್ಲ ಮೊಟ್ಟೆಯ ಕವಚದಲ್ಲಿರುವ ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ಕರಗಿಸ್ತದ ಅಂತ ಕೇಳಿದ್ದಾರೆ. ಮುಂದಿನ ಪ್ರಶ್ನೆ, ಈ ಟೂತ್ಪೇಸ್ಟ್ಗಳು ದಂತಕ್ಷಯನವನ್ನು ತಡೆಗಟ್ಟಲಿಕ್ಕೆ ಹೇಗೆ ಕೆಲಸ ಮಾಡ್ತವೆ? ಮುಂದೆ ಚಲುವೆ ಪುಡಿಯನ್ನ ನೀರಿನ ಶುದ್ಧೀಕರಣದಲ್ಲಿನೇ ಏಕೆ ಬಳಸ್ತಾರೆ ಅಂತ ಕೇಳಿದರೆ ಇದು ಕೂಡ ಇಂಪಾರ್ಟೆಂಟ್ ಇತ್ತು, ನೋಡ್ಕೊಡ್ರಿ. ಇನ್ನು ಟೂ ಮಾರ್ಕ್ಸ್ ಕ್ವಶನಲ್ಲಿ ಒಂದು ಸಮೀಕರಣ ಕೊಟ್ಟಿದ್ದಾರೆ, A X plus B O H it gives to B X plus A O H ಅಂತ ಇದೆ. ಅಂದ್ರೆ ಇದು ಯಾವ ವಿಧದ ರಾಸಾಯನಿಕ ಕ್ರಿಯೆ ಅಂತ ಕೇಳಿದ್ದಾರೆ, ಫಸ್ಟ್ ಒನ್. ಸೆಕೆಂಡ್, ಮೇಲಿನ ರಾಸಾಯನಿಕ ಕ್ರಿಯೆಯನ್ನ ಸೂಕ್ತವಾದ ಸಮೀಕರಣ ಬರೀರಿ ಅಂತ ಕೇಳಿದ್ದಾರೆ. ಅಂದ್ರೆ ಇದೇನೋ ತಪ್ಪಿದೆ, ಇದನ್ನ ಸರಿಪಡಿಸಲಿಕ್ಕೆ ನಿಮಗೆ ಹೇಳಿದ್ದಾರೆ. ಇನ್ನು ತ್ರೀ ಮಾರ್ಕ್ಸ್ ಅಲ್ಲಿ ಸತುವಿನೊಂದಿಗೆ ಸಲ್ಫೂರಿಕ್ ಆಮ್ಲದ ವರ್ತನೆಯನ್ನ ತೋರಿಸೋ ಅಂದವಾದ ಚಿತ್ರ ಬರಿಬೇಕು, ಭಾಗ ಗುರುತಿಸಬೇಕು. ಫೋರ್ ಮಾರ್ಕ್ಸ್ ಅಲ್ಲಿ ಈ ಲವಣಗಳ ಉಪಯೋಗ ಕೇಳಿದ್ದಾರೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತೆ ವಾಷಿಂಗ್ ಸೋಡಾ. ಇನ್ನೊಂದು ಪ್ರಶ್ನೆ ಇದೆ, ಆಮ್ಲ ಮಳೆ ಎಂದರೇನು, ಆಮ್ಲ ಮಳೆಯಿಂದ ಯಾವೆಲ್ಲ ದುಷ್ಪರಿಣಾಮಗಳು ಉಂಟಾಗ್ತವೆ ಅಂತ ಕೇಳಿದ್ದಾರೆ. ಬಯೋದಲ್ಲಿ ನೋಡೋದಾದ್ರೆ ಬೀಜ ಮತ್ತು ಹಣ್ಣುಗಳಲ್ಲಿ ವೇಗವಾದ ಕೋಶ ವಿಭಜನೆಗೆ ಕಾರಣವಾದ ಸಸ್ಯ ಹಾರ್ಮೋನು ಯಾವುದು? ಇನ್ನೊಂದು ಪ್ರಶ್ನೆ ಇದೆ ಒನ್ ಮಾರ್ಕಿಗೆ, ನಮ್ಮ ಆಹಾರದಲ್ಲಿ ಅಯೋಡಿನ್ ಏಕೆ ಬೇಕು ಅಂತ ಕೇಳಿದ್ದಾರೆ. ಐಚ್ಛಿಕ ಕ್ರಿಯೆ ಅಂದ್ರೆ ಏನು, ಉದಾಹರಣೆ ಕೊಡ್ರಿ. ದ್ವಿತೀಯ ಅನುವರ್ತನೆ ಅಂದ್ರೆ ಏನು ಅಂತಾನೂ ಕೂಡ ಕೇಳಿದ್ದಾರೆ. ತ್ರೀ ಮಾರ್ಕ್ಸ್ ಅಲ್ಲಿ ದೈತ್ಯತೆ ಮತ್ತು ಕುಬ್ಜತೆಗಳು ಉಂಟಾಗಲಿಕ್ಕೆ ಕಾರಣ ಏನು, ಈ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ನಿಯಂತ್ರಿಸೋ ಹಾರ್ಮೋನು ಯಾವುದು ಅಂತ ಕೇಳಿದರೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ನರಕೋಶದ ರಚನೆಯನ್ನು ವಿವರಿಸಬೇಕು. ಆಮೇಲೆ ಸಂಸರ್ಗ ಎಂದರೇನು ಅಂತಲೂ ಕೂಡ ಕೇಳಿದ್ದಾರೆ. ಫೋರ್ ಮಾರ್ಕ್ಸ್ ಅಲ್ಲಿ ಮಾನವನ ಮೆದುಳಿನ ನೀಳಛೇದದ ಅಂದವಾದ ಚಿತ್ರ ಬರೀರಿ ಮತ್ತೆ ಭಾಗಗಳನ್ನು ಗುರುತಿಸ್ರಿ ಅಂತ ಕೇಳಿದ್ದಾರೆ. ಈ ಕ್ವಶನ್ ಪೇಪರ್ ಇರತಕ್ಕಂಥ ಕೆಮಿಸ್ಟ್ರಿ ಇಂಪಾರ್ಟೆಂಟ್ ಕ್ವಶನ್ ಏನಪ್ಪಾ ಅಂದ್ರೆ ಈ ಕೆಳಕಂಡ ರಾಸಾಯನಿಕ ಸಮೀಕರಣಗಳನ್ನ ಗಮನಿಸಬೇಕು. ಅತ್ಯಧಿಕ ಕ್ರಿಯಾಕಾರತ್ವವನ್ನು ಹೊಂದಿರುವ ಧಾತು ಯಾವುದು ಅಂತ ಬರಿಬೇಕು. ಎರಡನೇ ಪ್ರಶ್ನೆ, ಕ್ರಿಯಾಶೀಲ ಲೋಹಗಳು ಉತ್ತಮ ಅಪಕರ್ಷಣಕಾರಿ ಎನ್ನುವುದಕ್ಕೆ ಸೂಕ್ತ ಉದಾಹರಣೆಗಳನ್ನ ಕೊಡ್ಲಿಕ್ಕೆ ಕೇಳಿದ್ದಾರೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ಇನ್ನು ತಾಮ್ರ ಮತ್ತು ತವರದಿಂದಾಗುವ ಮಿಶ್ರಲೋಹ ಯಾವುದು? ಇನ್ನು ಒನ್ ಮಾರ್ಕಲ್ಲಿ ಲೋಹಗಳ ಯಾವುದಾದರೂ ಎರಡು ಭೌತ ಗುಣ ಬರೀರಿ. ಆಮೇಲೆ ಅಯಾನಿಕ್ ಸಂಯುಕ್ತದ ಯಾವುದಾದರೂ ಎರಡು ಸಾಮಾನ್ಯ ಲಕ್ಷಣಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಆಮೇಲೆ ಕಾರಣ ಕೊಡಿ ಕೇಳಿದರೆ ಲೋಹಗಳನ್ನು ಅಡುಗೆ ಪಾತ್ರೆಗಳ ತಯಾರಿಕೆಯಲ್ಲಿನೇ ಉಪಯೋಗಿಸ್ತೀವಿ ಏಕೆ, ಈ ಸೋಡಿಯಂ ಲೋಹವನ್ನು ಸೀಮೆಯಲ್ಲಿ ಏಕೆ ಸಂಗ್ರಹಿಸಿಡ್ತಾರೆ ಅಂತ ಕೇಳಿದ್ರು. ಮುಂದೆ ಕಾಸುವಿಕೆ ಮತ್ತು ಹುರುವಿಕೆ ನಡುವಿನ ವ್ಯತ್ಯಾಸ ಕೇಳಿದರೆ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಲೋಹದೊಂದಿಗೆ ಹಬೆಯ ವರ್ತನೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸ್ರಿ. ಇನ್ನು ಬಯೋಗ್ ನೋಡಿದ್ರೆ ಈ ಕೆಳಗಿನ ಹೂವಿನ ಚಿತ್ರಗಳಲ್ಲಿ ಸ್ವಕೀಯ ಮತ್ತು ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಬಹುದಾದ ಹೂ ಯಾವುದು ಅಂತ ಕೇಳಿದ್ರು. ಸೊ ಅದು ಕೂಡ ಇಂಪಾರ್ಟೆಂಟ್ ಇದೆ, ನೋಡ್ಕೊಳ್ರಿ. ಇನ್ನು ಬ್ಯಾಕ್ಟೀರಿಯಾದಿಂದ ಲೈಂಗಿಕವಾಗಿ ಹರಡೋ ರೋಗಕ್ಕೆ ಒಂದು ಉದಾಹರಣೆಗಳನ್ನು ಕೊಡಬೇಕು. ಇನ್ನು ಸಂತಾನೋತ್ಪತ್ತಿಯಲ್ಲಿ ಡಿ ಎನ್ ಎ ಸ್ವಪ್ರತೀಕರಣದ ಪ್ರಾಮುಖ್ಯತೆ ಏನು? ಎಲೆಗಳಿಂದ ಸಂತಾನೋತ್ಪತ್ತಿ ಮಾಡೋ ಸಸ್ಯಕ್ಕೆ ಉದಾಹರಣೆ ಕೊಡ್ರಿ. ಇನ್ನು ದ್ವಿವಿದಳನ ಮತ್ತು ಬಹು ವಿದಳದ ನಡುವಿನ ವ್ಯತ್ಯಾಸಗಳನ್ನ ಬರಲಿಕ್ಕೆ ಕೇಳಿದರೆ ಅದು ಕೂಡ ನೋಡ್ಕೊಡ್ರಿ.
ಟೂ ಮಾರ್ಕ್ಸ್ ಕ್ವಶನ್ಸಲ್ಲಿ ಕಾರಣ ಕೊಡಬೇಕು. ಪುನರುತ್ಪಾದನೆಯು ಸಂತಾನೋತ್ಪತ್ತಿಗೆ ಸಮ ಅಲ್ಲ ಏಕೆ? ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿ ಪ್ರಕಾರಗಳನ್ನು ಹೆಸರಿಸಬೇಕು. ಪ್ಲಾನೇರಿಯಾದಲ್ಲಿ ಯಾವ ವಿಧ ಇದೆ, ರೈಸೋಪಸ್ದಲ್ಲಿ, ಸ್ಪೆರೋಗೆರಾದಲ್ಲಿ, ಹೈಡ್ರಾದಲ್ಲಿ. ಇನ್ನು ಶಲಾಕಾಗ್ರದ ಮೇಲೆ ಪರಾಗದ ಮೊಳುವಿಕೆಯ ಚಿತ್ರಗಳನ್ನ ಬಿಡಿಸಬೇಕು. ಇನ್ನು ತ್ರೀ ಮಾರ್ಕ್ಸಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಲ್ಲಿ ಏಕೆನೇ ಇರ್ತವೆ. ಇನ್ನು ಫಲೀಕರಣದ ನಂತರ ಸಸ್ಯಗಳಲ್ಲಿ ಯಾವೆಲ್ಲ ಬದಲಾವಣೆಗಳಾಗ್ತವೆ ಅನ್ನೋದನ್ನು ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ. ಇನ್ನು ಜರಾಯು ಅಂದ್ರೆ ಏನು? ಈ ಮಾನವ ಸಂತಾನೋತ್ಪತ್ತಿಯಲ್ಲಿ ಜರಾಯು ಭ್ರೂಣದ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸ್ತದೆ. ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಮುಂದೆ ಪ್ರೋಸ್ಟೇಟ್ ಗ್ರಂಥಿ ಮತ್ತೆ ವೀರ್ಯಕೋಶಿಕೆಯ ಪಾತ್ರವೇನು ಅಂತಕ್ಕದ್ದನ್ನು ಕೇಳಿದರೆ ಇದು ಕೂಡ ಇಂಪಾರ್ಟೆಂಟ್ ಇತ್ತು, ಇದು ಕೂಡ ನೋಡ್ಕೊಡ್ರಿ. ಈ ಕ್ವಶನ್ ಪೇಪರ್ಲಿ ಇರ್ತಕ್ಕಂಥ ಕೆಮಿಸ್ಟ್ರಿ ಕ್ವಶನ್ಸ್ಗಳಲ್ಲಿ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಪಡೆಯಲು ಬಳಸುವ ಕ್ರಿಯಾವರ್ಧಕ ಯಾವುದು? ಇನ್ನು ಬ್ಯೂಟಿನೋನ್ನ ನಾಲ್ಕು ಕಾರ್ಬನ್ ಪರಮಾಣು ಹೊಂದಿರುವ ಸಂಯುಕ್ತ ಯಾವುದು? ಸಮಾಂಗತೆ ಅಂದರೆ ಏನು? ಕಾರಣ ಕೊಡಬೇಕು. ಅಡುಗೆ ಅನಿಲ ಉರಿಯುವಾಗ ಕೆಲವೊಮ್ಮೆ ಹಳದಿ ಜ್ವಾಲೆ ಉಂಟಾಗ್ತದೆ. ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಇಂಧನಗಳಿಗಿಂತ ಪರ್ಯಾಪ್ತ ಹೈಡ್ರೋಕಾರ್ಬನ್ ಇಂಧನಗಳು ಹೆಚ್ಚು ಸೂಕ್ತ. ಮುಂದೆ ಅನುರೂಪ ಶ್ರೇಣಿ ಅಂದ್ರೆ ಏನು? ಅನುರೂಪ ಶ್ರೇಣಿಗಳ ಲಕ್ಷಣಗಳನ್ನ ಬರೀರಿ. ಇನ್ನು ಸೈಕ್ಲೋ ಅಲ್ಕೇನ್ಗಳ ಗುಣಗಳನ್ನು ತಿಳಿಸ್ರಿ. ಈ ಸೈಕ್ಲೋ ಹೆಕ್ಸೇನ ರಚನೆಯನ್ನ ಬರೀರಿ. ಇನ್ನು ಸಾಬೂನು ಕೊಳೆಯನ್ನು ಸ್ವಚ್ಛಗೊಳಿಸುವ ಕ್ರಿಯೆಯನ್ನು ವಿವರಿಸಬೇಕು. ಗಡಸು ನೀರಿನಲ್ಲಿ ಕೊಳೆಯನ್ನು ನಿವಾರಿಸಲು ಮಾರ್ಜಕಗಳೇ ಹೆಚ್ಚು ಸೂಕ್ತ ಅನ್ನೋದನ್ನ ಕಾರಣಗಳನ್ನು ಕೊಡಲಿಕ್ಕೆ ಕೇಳಿದ್ದಾರೆ. ಇನ್ನು ಬಯೋದಲ್ಲಿ ನೋಡೋದಾದ್ರೆ ಬಟಾಣಿ ಸಸ್ಯಗಳ ವಿಭಿನ್ನ ರೂಪಗಳನ್ನು ತೋರಿಸುವ ಕೆಳಗಿನ ಕೋಷ್ಟಕ ಗಮನಿಸ್ರಿ. ಇಲ್ಲಿ ಬೀಜದ ಬಣ್ಣ, ಹೂವಿನ ಸ್ಥಾನ ಇದೆ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಇನ್ನೊಂದು ಪ್ರಶ್ನೆ ಕೇಳಿದ್ರಿ ಇಲ್ಲಿ, ಹಸಿರು ಬೀಜ ಮತ್ತೆ ಕಾಂಡದ ತುದಿಯಲ್ಲಿ ಹೂಗಳನ್ನು ಹೊಂದಿರುವ ತಳಿಗುಣದ ಸೂಚಕ ಯಾವುದು ಅಂತ ಕೇಳಿದ್ದಾರೆ. ಪ್ರಬಲ ಗುಣಗಳು ಅಂದ್ರೆ ಏನು? ಪುರುಷ ವರ್ಣತಂತುಗಳು ಮತ್ತು ಮಹಿಳೆಯರ ಲಿಂಗ ವರ್ಣತಂತುಗಳಿರುವ ವ್ಯತ್ಯಾಸ ಬರಲಿಕ್ಕೆ ಕೇಳಿದ್ದಾರೆ. ಇನ್ನು ತಂದೆಯಿಂದ ಅನುವಂಶೀಯವಾಗುವ ವರ್ಣತಂತುಗಳು ಮಗುವಿನ ಲಿಂಗವನ್ನೇ ನಿರ್ಧರಿಸ್ತವೆ, ವಿವರಿಸಲಿಕ್ಕೆ ಕೇಳಿದ್ದಾರೆ. ಅನುವಂಶಿಕ ಗುಣಲಕ್ಷಣಗಳು ಮತ್ತು ಸ್ವಾಧೀನ ಪಂಡ ಸ್ವಾಧೀನಪಡಿಸಿಕೊಂಡ ಗುಣಲಕ್ಷಣಗಳ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ. ಇನ್ನು ಬಟಾಣಿ ಗಿಡದಲ್ಲಿ ಕುಬ್ಜಕ್ಕಿಂತ ಎತ್ತರದ ಲಕ್ಷಣ ಪ್ರಬಲವಾಗಿದೆ. ಈ ಎರಡು ಸಸ್ಯಗಳ ನಡುವೆ ಸಂಕರಣ ಮಾಡಿದ್ರೆ ನಿಮ್ಮ ಪ್ರಶ್ನೆಗೆ ಉತ್ತರಗಳನ್ನು ಕೊಡಬೇಕು. ಇನ್ನು ಪೋಷಕರ ಗುಣಲಕ್ಷಣಗಳಿಗೆ ಕಾರಣವಾದ ಜೀನ್ ಯಾವುದು? ಎಫ್ ಒನ್ ಮಿಶ್ರ ತಳಿಗಳ ಲಕ್ಷಣ ಕೇಳಿದ್ದಾರೆ. ಎಫ್ ಟು ಪೀಳಿಗೆಯಲ್ಲಿ ದೊರೆಯುವ ಸಸ್ಯಗಳ ವಿಧದ ಅನುಪಾತ ಕೇಳಿದ್ದಾರೆ. ಥಳೀಕರಣದ ಹೆಸರನ್ನ ಬರಲಿಕ್ಕೆ ಕೇಳಿದರು. ಓಕೆ, ಇದು ಬಹಳಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿತ್ತು. ಅದನ್ನು ಕೂಡ ತಾವೆಲ್ಲರೂ ಕೂಡ ನೋಡಿಕೊಂಡು ಸೊ ಇಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನು ಬರೆದ್ರೆ ಇದು ಕೆಮಿಸ್ಟ್ರಿ ಮತ್ತು ಬಯೋದಲ್ಲಿರ್ತಕ್ಕಂಥ ಮೋಸ್ಟ್ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳೇ ಇತ್ತು. ಇಷ್ಟಿತ್ತು ಈ.